ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಕೊಡುಗೆ ನೀಡಿರುವ ಶಿಕ್ಷಣ ಸಂಸ್ಥೆ ಐಇಎಂಎಸ್ಬಿ ಸ್ಕೂಲ್. ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬಹುದೊಡ್ಡ ಅರ್ಥ ಕಲ್ಪಿಸಿರುವ ಈ ಶಿಕ್ಷಣ ಸಂಸ್ಥೆ ಒಂದೇ ವೇದಿಕೆಯಲ್ಲಿ ಹಲವು ಸಂಭ್ರಮಕ್ಕೆ ಸಾಕ್ಷಿಯಾಗಿದೆ. ಈ ಕುರಿತ ವರದಿ ಇಲ್ಲಿದೆ. ಸಾಂಪ್ರದಾಯಿಕ ಉಡುಗೆ ತೊಟ್ಟು ಕಂಗೊಳಿಸಿದ ವಿದ್ಯಾರ್ಥಿಗಳು. ಐಇಎಂಎಸ್ಬಿ ಸ್ಕೂಲ್ನಲ್ಲಿ ಹಬ್ಬದ ವಾತಾವರಣ. ಹೌದು, ಹುಬ್ಬಳ್ಳಿಯ ತಾರಿಹಾಳದಲ್ಲಿರುವ ಐಇಎಂಎಸ್ಬಿ ಸ್ಕೂಲ್ನಲ್ಲಿ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಹಮ್ಮಿಕೊಳ್ಳಲಾಗಿತ್ತು. ಪದವಿ ದಿನಾಚರಣೆ, ಬೀಳ್ಕೊಡುಗೆ, ಹಳೆಯ ವಿದ್ಯಾರ್ಥಿಗಳ ಸಭೆ ಹಾಗೂ ಪೋಷಕರ ಸಮಾವೇಶ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಎಎಚ್ ಸಾಗರ, ಅಂಜನಾ ಬಸನಗೌಡರ, chairman doctor N A Charantimath ವಿದ್ಯುಕ್ತವಾಗಿ ಚಾಲನೆ ನೀಡಿದರು.
ಉತ್ಸವ ಟ್ವೆಂಟಿ ಟ್ವೆಂಟಿ ಫೋರ್ ಮಕ್ಕಳ graduation ceremony program I E M S ಅಲ್ಲಿ ನನಗೆ ಮುಖ್ಯ ಅತಿಥಿಯಾಗಿ ಕರೆದು ಇವತ್ತು ಮಕ್ಕಳನ್ನು ಉದ್ದೇಶಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟದಂತಹ I E M S ಮ್ಯಾನೇಜ್ಮೆಂಟಿಗೆ ನನ್ನ ಧನ್ಯವಾದಗಳು. ಇವತ್ತು ಮಕ್ಕಳಿಗೆ ಆದಷ್ಟು ಇನ್ಸ್ಪೈರ್ ಮಾಡಿ ನಮ್ಮ ದೇಶ ಮುಂದೆ ತಗೊಂಡು ಹೋಗೋದಕ್ಕೆ ಯಾವ ರೀತಿ ನಮ್ಮ ದೇಶ ಬೆಳೆಸೋದಕ್ಕೆ ಏನೇನು ಮಾಡಬೇಕು ಅಂತ ಕೂಡ ಎಲ್ಲ ಹೇಳಿದೀವಿ. ಮಕ್ಕಳು ಬಹಳ ಉತ್ಸಾಹಿಗಳಾಗಿದ್ದಾರೆ. ಅವರು ಹೊಸ ಹೊಸ ಸಂಶೋಧನೆಗಳನ್ನ ಮಾಡಿ ನಮ್ಮ ದೇಶದ ರುಪಿ ವ್ಯಾಲ್ಯೂ ಡಾಲರಿಗೆ, ಪೌಂಡಿಗೆ ಹತ್ರ ಬಂದು ಇನ್ನೂ ಜಾಸ್ತಿ ಆಗೋ ಥರ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಈ ಯಂಗರ್ ಜನರೇಷನ್ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ, and I wish them all the very best.
At I E M S B School, we have celebrated graduation day for one hundred ten postgraduates in uh, M B A and uh, twenty-seven P G D M graduates. So I am happy to report that uh, all the students have come and uh, received their uh, felicitation as well as their graduation credentials. So we have all wished uh, all our students to take forward in a better way in corporate and in their lifetime, and uh, we have also supported them for doing their great activities in the society by concentrating on the stakeholders.
ಇನ್ನು ಉತ್ಸವದಲ್ಲಿ ನೂರ ಹತ್ತು ಎಂಬಿಎ ವೃತ್ತಿಪರರು ಮತ್ತು ಇಪ್ಪತ್ತೇಳು ಪಿಜಿಡಿಬಿಎಂ ವಿದ್ಯಾರ್ಥಿಗಳಿಗೆ ಸ್ನಾತಕೋತ್ತರ ಪದವಿ ನೀಡಿ ಗೌರವಿಸಲಾಯಿತು. ಶಿಕ್ಷಣ ತಜ್ಞ ಎಎಚ್ ಸಾಗರ್, ಮಹಿಳಾ ಉದ್ಯಮಿ ಅಂಜನಾ ಬಸನಗೌಡರ್ ಪದವಿ ಪ್ರದಾನ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಎಚ್ ಸಾಗರ ಅವರು ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಹಾಗೂ ಎಜುಕೇಷನ್ ಮಹತ್ವವನ್ನ ಪ್ರಸ್ತುತಪಡಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡಿದರು.
ಇದಕ್ಕೂ ಪೂರ್ವದಲ್ಲಿ ಐಇಎಂಎಸ್ ಶಿಕ್ಷಣ ಸಂಸ್ಥೆಯ ಸಾಧನೆಯ ಬಗ್ಗೆ ಹಾಗೂ ನಡೆದು ಬಂದ ದಾರಿಯ ಬಗ್ಗೆ ನಿರ್ದೇಶಕರಾದ ವೀರಣ್ಣ ಡಿಕೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ನಾ ಇಲ್ಲಿ ಟೂ ಇಯರ್ಸ್ ನಾನು M B A life enjoy ಮಾಡಿದ್ದೀನಿ with teaching and non teaching staff, with all my friends. And today ನಾವು ಗ್ರಾಜುಯೇಟೆಡ್ ಆಗಿ ಹೋಗ್ತಿದ್ದೀವಿ ಹೊರಗಡೆ. We are feeling very happy and lucky to be a student of I E M S.
Uh, It was a very good experience. We had a very, very good experience in uh, I E M S, and it's a great memorable, memorable moment for everyone. And my parents are here; they are so proud about us, and we all are enjoying.
ಒಟ್ಟಿನಲ್ಲಿ ಐಇಎಂಎಸ್ ಬಿ ಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳು ಸಂಭ್ರಮದಿಂದ ದಿನವನ್ನ ಕಳೆದರು. ಪರಸ್ಪರ ಸೆಲ್ಫಿ ಕ್ಲಿಕ್ಕಿಸಿಕೊಂಡರು. ವಿದ್ಯಾರ್ಥಿಗಳಿಗೆ ಇದು ಸಂತೋಷದಾಯಕ ಮತ್ತು ಸ್ಮರಣೀಯ ದಿನವಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಸ್ಲಂ ಜೊತೆ ನವೀನ್, Universal News, ಹುಬ್ಬಳ್ಳಿ.